ನಮಸ್ಕಾರ ಸ್ನೇಹಿತರೆ, ಇದು ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಶನಿದೇವರ ದಿನವಾದ ಇಂದು ಯಾರಿಗೆ ಶ್ರಮದ ಫಲ, ಯಾರಿಗೆ ಶನಿದೇವನ ಪರೀಕ್ಷೆ, ಯಾವ ರಾಶಿಗೆ ಧನಲಾಭ ಮತ್ತು ಯಾವ ರಾಶಿಗೆ ಎಚ್ಚರಿಕೆ, ನಿಮ್ಮ ಶುಭ ಬಣ್ಣ ಯಾವುದು, ಶುಭ ಸಂಖ್ಯೆ ಯಾವುದು, ಶುಭ ಸಮಯ ಎಲ್ಲವನ್ನೂ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿರಿ. ಮೇಷರಾಶಿ. ಇಂದು ಮೇಷರಾಶಿಯವರಿಗೆ ಶ್ರಮ ಹೆಚ್ಚು, ಫಲ ತಡ ಎಂಬ ಸ್ಥಿತಿ. ತುರ್ತು ನಿರ್ಧಾರ ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಉದ್ಯೋಗದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಬಹುದು, ಆದರೆ ಇದು ಭವಿಷ್ಯದಲ್ಲಿ ಲಾಭ ಕೊಡುತ್ತದೆ. ಹಣಕಾಸಿನಲ್ಲಿ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನಿಮ್ಮ ಮಾತು ತಪ್ಪಾಗಿ ಅರ್ಥವಾಗಬಹುದು. ಶಾಂತವಾಗಿ ಮಾತನಾಡಿ. ಆರೋಗ್ಯದ ದೃಷ್ಟಿಯಿಂದ ನಿದ್ರೆ ಅಗತ್ಯ. ಶುಭ ಬಣ್ಣ ಕಂದು, ಶುಭ ಸಂಖ್ಯೆ ಒಂಬತ್ತು, ಶುಭ ಸಮಯ ಬೆಳಗ್ಗೆ ಏಳು ಮೂವತ್ತರಿಂದ ಎಂಟು ಮೂವತ್ತು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ಸ್ಥಿರತೆ ನೀಡುವ ದಿನ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ನಿಮ್ಮ ಪರಿಶ್ರಮ ಗುರುತಿಸಲಾಗುತ್ತದೆ. ವ್ಯಾಪಾರದಲ್ಲಿ ನಿಧಾನವಾದ ಲಾಭ. ದಾಂಪತ್ಯ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳುವಿಕೆ ಅಗತ್ಯ. ಆರೋಗ್ಯ ಉತ್ತಮ. ಶುಭ ಬಣ್ಣ ಹಳದಿ, ಶುಭ ಸಂಖ್ಯೆ ಐದು, ಶುಭ ಸಮಯ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ. ಮಿಥುನ ರಾಶಿ. ಇಂದು ಮಿಥುನ ರಾಶಿಯವರಿಗೆ ಒತ್ತಡದ ದಿನ. ಒಟ್ಟಿಗೆ ಹಲವಾರು ಕೆಲಸ ಬಂದರೂ ತಾಳ್ಮೆಯಿಂದ ನಿರ್ವಹಿಸಿದರೆ ಯಶಸ್ಸು. ಅಗತ್ಯವಿಲ್ಲದ ಮಾತುಗಳಿಂದ ದೂರವಿರಿ. ಹಣಕಾಸಿನಲ್ಲಿ ಏರಿಳಿತ, ಸ್ನೇಹಿತರಿಂದ ಸಹಾಯ ಸಿಗುತ್ತದೆ. ಶುಭ ಬಣ್ಣ ಹಳದಿ, ಶುಭ ಸಂಖ್ಯೆ ಐದು, ಶುಭ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಮನಸ್ಸಿನ ಚಿಂತನೆ ಹೆಚ್ಚು. ಹಳೆಯ ವಿಷಯಗಳು ನೆನಪಾಗಬಹುದು, ಆದರೆ ಸಂಜೆ ವೇಳೆಗೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಹಣಕಾಸಿನಲ್ಲಿ ಎಚ್ಚರಿಕೆ. ಕುಟುಂಬದಲ್ಲಿ ಹಿರಿಯರ ಸಲಹೆ ಅನುಸರಿಸಿ. ಶುಭ ಬಣ್ಣ ಬಿಳಿ, ಶುಭ ಸಂಖ್ಯೆ ಎರಡು, ಶುಭ ಸಮಯ ಸಂಜೆ ಆರರಿಂದ ಏಳು ಗಂಟೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಇಂದು ಗೌರವ ಹೆಚ್ಚಾಗುವ ದಿನ. ನಿಮ್ಮ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತವೆ. ಉದ್ಯೋಗದಲ್ಲಿ ಉತ್ತಮ ಅವಕಾಶ, ಹಣಕಾಸಿನಲ್ಲಿ ಲಾಭ, ಸಾಮಾಜಿಕ ಗೌರವ ಹೆಚ್ಚಾಗುತ್ತದೆ. ಶುಭ ಬಣ್ಣ ಗೋಲ್ಡ್, ಶುಭ ಸಂಖ್ಯೆ ಒಂದು, ಶುಭ ಸಮಯ ಬೆಳಗ್ಗೆ ಎಂಟರಿಂದ ಒಂಬತ್ತು ಗಂಟೆ. ಕನ್ಯಾ ರಾಶಿ. ಇಂದು ಕನ್ಯಾ ರಾಶಿಯವರಿಗೆ ಶನಿದೇವನ ಪರೀಕ್ಷೆ. ಸಣ್ಣ ತಪ್ಪಿಗೂ ದೊಡ್ಡ ಪಾಠ ಸಿಗುವ ದಿನ. ಆದರೆ ಸಹನೆಯಿಂದ ನಡೆದುಕೊಂಡರೆ ಯಶಸ್ಸು ಖಚಿತ. ಆರೋಗ್ಯದ ಕಡೆ ಗಮನ ಕೊಡಿ. ಹಣಕಾಸಿನಲ್ಲಿ ಉಳಿತಾಯ ಉತ್ತಮ. ಶುಭ ಬಣ್ಣ ನೀಲಿ, ಶುಭ ಸಂಖ್ಯೆ ಐದು, ಶುಭ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತು.
ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ಸಮತೋಲನದ ದಿನ. ಉದ್ಯೋಗ ಮತ್ತು ಕುಟುಂಬ ಎರಡರನ್ನೂ ಸಮಾನವಾಗಿ ನೋಡಬೇಕು. ಪ್ರೀತಿ ಜೀವನದಲ್ಲಿ ಸ್ಪಷ್ಟತೆ ಅಗತ್ಯ. ಹಣಕಾಸಿನಲ್ಲಿ ಸ್ಥಿರತೆ. ಶುಭ ಬಣ್ಣ ಪಿಂಕ್, ಶುಭ ಸಂಖ್ಯೆ ಆರು, ಶುಭ ಸಮಯ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ಗುಪ್ತ ಚಿಂತನೆಗಳು. ಯಾರನ್ನೂ ಅಂಧವಾಗಿ ನಂಬಬೇಡಿ. ಧ್ಯಾನ ಮತ್ತು ಪ್ರಾರ್ಥನೆ ನಿಮಗೆ ಬಲ ಕೊಡುತ್ತದೆ. ಹಣಕಾಸಿನಲ್ಲಿ ನಿಧಾನವಾದ ಲಾಭ. ಶುಭ ಬಣ್ಣ ಮರೂನ್, ಶುಭ ಸಂಖ್ಯೆ ಒಂಬತ್ತು, ಶುಭ ಸಮಯ ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆ. ಧನುರಾಶಿ. ಧನುರಾಶಿಯವರಿಗೆ ಇಂದು ಹೊಸ ದಾರಿಗಳು ತೆಗೆದುಕೊಳ್ಳುವ ದಿನ. ಪ್ರಯಾಣ ಅಥವಾ ಹೊಸ ಸಂಪರ್ಕ ಲಾಭ ಕೊಡುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ. ಶುಭ ಬಣ್ಣ ಕಿತ್ತಳೆ, ಶುಭ ಸಂಖ್ಯೆ ಮೂರು, ಶುಭ ಸಮಯ ಬೆಳಗ್ಗೆ ಏಳರಿಂದ ಎಂಟು ಗಂಟೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ಶನಿದೇವನ ಅನುಗ್ರಹ. ನಿಮ್ಮ ಶ್ರಮಕ್ಕೆ ನ್ಯಾಯ ಸಿಗುತ್ತದೆ. ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಗೌರವ. ಕುಟುಂಬ ಜವಾಬ್ದಾರಿ ಹೆಚ್ಚಾಗಬಹುದು. ಶುಭ ಬಣ್ಣ ಕಪ್ಪು, ಶುಭ ಸಂಖ್ಯೆ ಎಂಟು, ಶುಭ ಸಮಯ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಹನ್ನೆರಡು. ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದು ಆಲೋಚನೆಗಳ ದಿನ. ಹೊಸ ಯೋಜನೆ ರೂಪುಗೊಳ್ಳುತ್ತದೆ. ಸ್ನೇಹಿತರಿಂದ ಬೆಂಬಲ. ಹಣಕಾಸಿನಲ್ಲಿ ಸಣ್ಣ ಲಾಭ. ಶುಭ ಬಣ್ಣ ಆಕಾಶ ನೀಲಿ, ಶುಭ ಸಂಖ್ಯೆ ನಾಲ್ಕು, ಶುಭ ಸಮಯ ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ. ಮೀನರಾಶಿ. ಮೀನರಾಶಿಯವರಿಗೆ ಇಂದು ದೈವಿಕ ಶಕ್ತಿ ಹೆಚ್ಚಾಗುವ ದಿನ. ಆಧ್ಯಾತ್ಮಿಕ ಚಿಂತನೆಗಳಿಂದ ಮನಸ್ಸಿಗೆ ಶಾಂತಿ. ಹಳೆಯ ಸಮಸ್ಯೆ ಪರಿಹಾರವಾಗುತ್ತದೆ. ಶುಭ ಬಣ್ಣ ಲೈಟ್ ಗ್ರೀನ್, ಶುಭ ಸಂಖ್ಯೆ ಏಳು, ಶುಭ ಸಮಯ ಸಂಜೆ ಏಳರಿಂದ ಎಂಟು ಗಂಟೆ. ಇಂದಿನ ಕಾಲಮಾನ: ರಾಹುಕಾಲ ಬೆಳಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತು, ಗುಳಿಗ ಕಾಲ ಬೆಳಗ್ಗೆ ಆರರಿಂದ ಏಳು ಮೂವತ್ತು, ಯಮಗಂಟ ಕಾಲ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆ. ಶುಭ ಸಮಯ ಬೆಳಗ್ಗೆ ಏಳು ಮೂವತ್ತರಿಂದ ಎಂಟು ಮೂವತ್ತು, ಸಂಜೆ ಆರು ಗಂಟೆಯಿಂದ ಏಳು ಮೂವತ್ತು. ಸ್ನೇಹಿತರೆ, ಇಂದು ಇಪ್ಪತ್ತೇಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದ ಎಲ್ಲ ರಾಶಿಗಳ ದಿನ ಭವಿಷ್ಯ ನಿಮಗೆ ಉಪಯೋಗವಾಗಿದೆ ಎಂದು ನಂಬಿದ್ದೇನೆ. ನಿಮ್ಮ ರಾಶಿ ಭವಿಷ್ಯ ನಿಮಗೆ ಸರಿ ಹೋಯ್ತಾ ಅಥವಾ ಯಾವುದಾದರೂ ಘಟನೆ ನಡೆದಿಯಾ? ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ದೈನಂದಿನ ರಾಶಿ ಭವಿಷ್ಯ, ಜೀವನ ಬದಲಿಸುವ ಮಾತುಗಳು, ದೈವಿಕ ಮಾಹಿತಿ ಬೇಕಾದರೆ ಈಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ಭವಿಷ್ಯವಾಣಿಯೊಂದಿಗೆ ಭೇಟಿಯಾಗೋಣ. ಶನಿದೇವನ ಕೃಪೆ ನಿಮ್ಮ ಮೇಲಿರಲಿ. ಧನ್ಯವಾದಗಳು.